ಅನುರಾಧ ನಕ್ಷತ್ರದ ಪೌರಾಣಿಕ ಕಥೆ, ಶ್ರದ್ಧೆ, ಪ್ರೀತಿ ಮತ್ತು ತಪಸ್ಸಿನ ಕಥೆ. ಪ್ರೀತಿಯು ಶಬ್ದವಿಲ್ಲದ ಭಾವನೆ, ನಂಬಿಕೆಯು ಅದಕ್ಕೆ ಶಕ್ತಿಯ ಹಿನ್ನೆಲೆ. ಅನುರಾಧ ನಕ್ಷತ್ರವು ಪ್ರೀತಿ, ನಿಷ್ಠೆ ಮತ್ತು ಶ್ರದ್ಧೆಯ ಸಂಕೇತವಾಗಿದೆ. ಇದು ವೃಶ್ಚಿಕ ರಾಶಿಯಲ್ಲಿದ್ದು ಶನಿಗ್ರಹದ ಪ್ರಭಾವ ಹೊಂದಿದೆ. ಅನೇಕ ಪೌರಾಣಿಕ ಕಥೆಗಳೊಂದಿಗೆ ಇದು ಹರಡಿಕೊಂಡಿದೆ. ಈ ಕಥೆಯಲ್ಲಿ ನಕ್ಷತ್ರದ ಶಕ್ತಿಯನ್ನು ಪ್ರತಿಬಿಂಬಿಸುವ ಅಮೋಘ ಘಟನೆಯೊಂದನ್ನು ವಿವರಿಸೋಣ. ಪುರಾತನ ಕಾಲದ ಪ್ರೀತಿಯ ಬಲ, ಅನುರಾಧ ಮತ್ತು ತಪೋಮಯಿ. ಬಹಳ ಕಾಲದ ಹಿಂದೆ ಪವಿತ್ರ ಭೂಮಿಯ ಮೇಲೊಂದು ಸುಂದರ ರಾಜ್ಯವಿತ್ತು. ಆ ರಾಜ್ಯದ ರಾಜನು ಧರ್ಮನಿಷ್ಠನಾಗಿದ್ದ ಚಂದ್ರಶೇಖರ ಮಹಾರಾಜ. ಅವರ ಪುತ್ರಿ ಅನುರಾಧ ಅವಳ ನಾಮದಂತೆ ಬಹಳ ನಿಷ್ಠಾವಂತಳಾಗಿದ್ದಳು. ಅವಳ ಪ್ರಕಾರ ಪ್ರೀತಿಯ ಅರ್ಥವೇ ಅರ್ಥವಿಲ್ಲದ ಭರವಸೆಗಳ ಜಗತ್ತು ಎಂದು. ಅನುರಾಧ ಬಹಳ ಧಾರ್ಮಿಕಳಾಗಿದ್ದಳು. ನಿತ್ಯವೂ ನದಿಗೆ ಹೋಗಿ ಸೂರ್ಯನಿಗೆ ಪ್ರಾರ್ಥನೆ ಮಾಡುತ್ತಿದ್ದಳು. ಅಲ್ಲಿ ಪ್ರತಿದಿನವೂ ಒಬ್ಬ ಯುವಕನನ್ನು ಕಾಣುತ್ತಿದ್ದಳು. ಅವನ ಹೆಸರು ತಪೋಮಯಿ. ಅವನು ಸಾಮಾನ್ಯ ವ್ಯಕ್ತಿಯಲ್ಲ, ಯೋಗಿಯೊಬ್ಬನ ಮಗ. ಅವನಿಗೆ ಪ್ರೇಮ ಎಂಬುದು ಸ್ಥಿರತೆ, ನಂಬಿಕೆ ಮತ್ತು ತ್ಯಾಗದ ಸಂಕೇತ. ಅವಳಿಗೆ ತಪೋಮಯಿಯ ಮೌನವೇ ಆಕರ್ಷಣೆಯಾಗಿತ್ತು. ಅವರಿಬ್ಬರು ಹೆಚ್ಚು ಮಾತಾಡ್ತಿರ್ಲಿಲ್ಲ. ಆದರೆ ನೋಟಗಳ ನಡುವಿನ ಅದೃಶ್ಯ ಭಾವನೆಗಳು ಹೃದಯದಲ್ಲಿ ಪ್ರೀತಿಯ ರೂಪದಲ್ಲಿ ಮೂಡಿದವು. ರಾಜಕುಮಾರಿಯ ಪ್ರೀತಿ ಸುಲಭವಾಗಿ ಈಡೇರುವಂತಿರಲಿಲ್ಲ. ರಾಜನ ಆಕ್ರೋಶ ಮತ್ತು ವಿಚಿತ್ರ ಶಾಪ. ಅನುರಾಧ ತನ್ನ ತಂದೆಗೆ ತಪೋಮಯಿಯ ಕುರಿತು ಹೇಳುತ್ತಿದ್ದಂತೆ ರಾಜ ಚಂದ್ರಶೇಖರ್ನ ಮುಖ ಗಂಭೀರವಾಗಿ ಕೋಪದ ಛಾಯೆ ಮಿದುಳಿಗೆ ಹರಡಿತು. ಒಬ್ಬ ಯೋಗಿಯ ಪುತ್ರನೊಂದಿಗೆ ನನ್ನ ಮಗಳ ವಿವಾಹವೇ? ಇದು ಈ ರಾಜಮನೆತನದ ಗೌರವಕ್ಕೆ ಕಳಂಕವೇ ಸರಿ ಎಂದು ಅವನು ಕೋಪದಿಂದ ಘರ್ಜಿಸಿದನು. ಅನುರಾಧಳ ಪ್ರೀತಿಯ ಶುದ್ಧತೆಯನ್ನು ಅರಿಯಲು ಸಾಧ್ಯವಾಗದೆ ತಪೋಮಯಿಗೆ ಶಾಪ ಕೊಟ್ಟನು. ನೀನು ಪ್ರೀತಿಯನ್ನು ತ್ಯಜಿಸಬೇಕು ಮತ್ತು ಪ್ರೀತಿಯ ತ್ಯಾಗದಿಂದಲೇ ನಿನ್ನ ಜೀವನ ಪುನಃ ರೂಪುಗೊಳ್ಳಬೇಕು ಎಂದು ಶಾಪ ಕೊಟ್ಟನು. ತಪೋಮಯಿಯು ಕಣ್ಣೀರು ಹಾಕುತ್ತಲೇ ತನ್ನ ಪ್ರಿಯತಮೆಯನ್ನು ನೋಡಿ ಏನನ್ನೂ ಹೇಳಲಿಲ್ಲ. ಅವನಿಗೆ ತಿಳಿದಿತ್ತು, ನಿಜವಾದ ಪ್ರೇಮವು ತ್ಯಾಗದಲ್ಲೇ ಮುಗಿಯಬೇಕೆಂದು. ಪ್ರೀತಿಯ ಸತ್ಯ ಮತ್ತು ಶನಿಯಿಂದ ದೋಷ ಪರಿಹಾರ. ಅನುರಾಧ ತನ್ನ ಮನದಾಳದಲ್ಲಿ ನೋವಿನ ಭಾರವನ್ನು ಹೊತ್ತು ಆ ರಾತ್ರಿ ಕಣ್ಣೀರು ತುಂಬಿಕೊಂಡು ನಕ್ಷತ್ರಗಳತ್ತ ಮೂಕ ನೋವಿನಿಂದ ತಿರುಗಿ ನೋಡಿದಳು. ಆಗ ಆಕಾಶದಲ್ಲಿ ಶನಿದೇವ ಕಾಣಿಸಿಕೊಂಡ್ರು. ಪ್ರೀತಿಯ ತ್ಯಾಗವೇ ನಿನ್ನ ಶಾಪವಲ್ಲ, ಅದು ನಿನ್ನನ್ನು ಶುದ್ಧಗೊಳಿಸುವ ಪರಮ ಸತ್ಯ ಮತ್ತು ಧರ್ಮ ಎಂದು ಶನಿದೇವರು ಹೇಳಿದರು. ಅನುರಾಧ ತನ್ನ ಪಾಪ ನಿವಾರಣೆಗೆ ತಪಸ್ಸು ಮಾಡಲು ನಿರ್ಧರಿಸಿದಳು. ಆಕೆ ನಕ್ಷತ್ರಗಳಂತೆ ಹೊಳೆಯಲು ಪ್ರಾರಂಭಿಸಿದಳು. ಆಕೆಯ ತಪಸ್ಸು ಆಕಾಶಕ್ಕೆ ತಲುಪಿತು. ಅವಳ ಶ್ರದ್ಧೆ, ನಿಷ್ಠೆ ಮತ್ತು ಪ್ರೀತಿಯ ಶಕ್ತಿಯಿಂದ ನಕ್ಷತ್ರಗಳ ಸಮೂಹ ಸೇರಿಕೊಂಡರು. ಅನುರಾಧ ತಪೋಮಯಿಯ ಪ್ರೇಮ ಶಾಶ್ವತವಾಯಿತು. ಅವರು ಅನುರಾಧ ನಕ್ಷತ್ರವಾಗಿ ಆಕಾಶದಲ್ಲಿ ಅಜರಾಮರರಾದರು. ಈ ಕಥೆಯ ಪಾಠ, ಅನುರಾಧ ನಕ್ಷತ್ರದ ಸಂದೇಶ. ನಿಜವಾದ ಪ್ರೇಮವು ಮಾತಿನಲ್ಲಿ ಅಲ್ಲ, ತ್ಯಾಗದಲ್ಲಿದೆ. ನಿಷ್ಠೆ ಮತ್ತು ಶ್ರದ್ಧೆಯ ಶಕ್ತಿ. ಪ್ರೀತಿ ತಕ್ಷಣ ಸಾಧ್ಯವಿಲ್ಲ, ಅದು ತ್ಯಾಗ, ತಾಳ್ಮೆ ಮತ್ತು ಶ್ರದ್ಧೆಯಿಂದ ಬೆಳೆಯುತ್ತದೆ. ಯೋಗ ಮತ್ತು ತಪಸ್ಸು. ಅನುರಾಧ ನಕ್ಷತ್ರವು ತಪಸ್ಸು, ಧ್ಯಾನ ಮತ್ತು ಆಧ್ಯಾತ್ಮಿಕತೆಗೆ ಸಂಬಂಧಿಸಿದೆ. ಶನಿಗ್ರಹದ ಪ್ರಭಾವ. ಶನಿದೇವನಿಂದ ಬಂದ ಕಠಿಣ ಪರೀಕ್ಷೆಗಳು ನಮ್ಮನ್ನು ಹೆಚ್ಚು ಬಲಿಷ್ಠರನ್ನಾಗಿ ಮಾಡುತ್ತವೆ. ಕೊನೆಯ ಮಾತು, ಅನುರಾಧ ನಕ್ಷತ್ರದ ಪೌರಾಣಿಕ ಮಹತ್ವ.
ಅನುರಾಧ ನಕ್ಷತ್ರವು ಶ್ರದ್ಧೆಯ ಮತ್ತು ಪ್ರೀತಿಯ ಸಂಕೇತ. ಈ ಪೌರಾಣಿಕ ಕಥೆ ಭಾವನಾತ್ಮಕ ಪ್ರೀತಿ, ತಪಸ್ಸು ಮತ್ತು ತ್ಯಾಗದ ಶಕ್ತಿಯನ್ನು ಮನಗಾಣಿಸುತ್ತದೆ. ನಿಜವಾದ ಪ್ರೀತಿ ಎಂದರೆ ಅದು ಶಾಶ್ವತ, ಗಾಢ ಮತ್ತು ಸತ್ಯನಿಷ್ಠೆ.